ಲೈಫ್ನ ನೀವೇ ಬ್ಯೂಟಿಫುಲ್ ಆಗಿ ಹೆಂಗ್ ಬೇಕೋ ಹಂಗ್ ಬರ್ಕೊಬೋದು ನೀವು. ಬಟ್ ನಿಮ್ಮ ಖಾಲಿ ಬೋರ್ಡ್ ನ ಇನ್ನೊಬ್ಬರು ಬರೆಯಕ್ ಬಿಡ್ಬೇಡ್ರಿ. ರೆಡ್ ಮಾರ್ಕ್ ಬ್ಲಾಕ್ ಮಾರ್ಕ್ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ ನಿಮ್ಗೆ. ಚೆನ್ನಾಗಿದ್ದ ಅವ್ರ ಸೆಲ್ಫಿ ಇರುತ್ತೆ, ಅದು ಒಂದು ದಿನ ಅದೇ ದೊಡ್ಡ ಇದಾಗಿರುತ್ತೆ, ಏನಂತೀರಾ, ಆಧಾರ, ನಿಮ್ಮ ವ್ಯಕ್ತಿತ್ವ ತೋರ್ಸಕ್ ಆಧಾರ ಆಗೋಗುತ್ತೆ ಅದು. ನಿಮ್ ಓಲು ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರೋದು ಒಂದೇ ಒಂದು ಫೋಟೋನಲ್ಲಿ ಅಳಿಸ್ಬಿಡ್ತಾರೆ, ಒಂದೇ ಒಂದು ಆಡಿಯೋನಲ್ಲಿ ಅಳಿಸ್ಬಿಡ್ತಾರೆ. ಮತ್ತೆ ನಿಮ್ಗೊಂದು ಸಣ್ಣ ಕತೆ ಹೇಳ್ತೀನಿ. ಇದು ನನ್ನ ಲೈಫಲ್ಲಿ ಈ ನಡುವೆ ನಡೆದಿರೋದು ನೋಡಿ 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 ಇದು ನಾನೇ ನೆರೇಟ್ ಮಾಡ್ಕೊಂಡಿದ್ದು. ಏನಂತಂದ್ರೆ, ಒಂದೂರಲ್ಲಿ ಇಬ್ರು ಹುಡುಗರು ಇರ್ತಾರೆ, ಸಣ್ಣ ಸಣ್ಣ ಹುಡುಗರು, ಒಂದು 10 ವರ್ಷದ ಹುಡುಗರು ಅಂತ ಕೊಳ್ರಿ. ಅವರು ಒಬ್ಬ ಬಂದ್ಬಿಟ್ಟು ಸಾಹುಕಾರನ ಮಗ, ಒಬ್ಬ ಬಂದ್ಬಿಟ್ಟು ಬಡವನ ಮಗ. ಬಟ್ ಸ್ಕೂಲಲ್ಲಿ ಓದ್ತಾ ಇರೋ ಕಾರಣಕ್ಕೆ ಅವ್ರು ಸಾಹುಕಾರ ಬಡವರು ಅನ್ನೋ ಭೇದ ಭಾವ ಇರಲ್ಲ. ಇಬ್ರು ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್. ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ರೆ ಒಂದು ಸಣ್ಣದಾಗಿ ಒಂದು ಕಾಡು ಸಿಗುತ್ತೆ, ಕಾಡ್ ಹತ್ರ ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ರೆ ಈ ಕಡೆ ಒಂದು ಬೆಕ್ ಮರಿ, ಈ ಕಡೆ ಒಂದು ನಾಯಿ ಮರಿ, ಸಣ್ಣ ಸಣ್ಣ ಒಂದೊಂದು ಮರಿಗಳಿರ್ತವೆ. ಮರಿಗಳಿದ್ರೆ ಇವನ್ ಸ್ವಲ್ಪ ಸಾಹುಕಾರ ನೀರು ಒಂದ್ ಸ್ವಲ್ಪ ಇದಿದ್ದಲ್ಲ, ಅವನು ನಾನು ನಾಯಿ ಮರಿ ಎತ್ಕೊಂತೀನಿ ಅಂತ. ಇವನು ಇನ್ನೊಬ್ಬ ಆಯ್ತು ಬಿಡಪ್ಪ ನಾನು ಬೆಕ್ ಮರಿನೇ ಎತ್ಕೊಂತೀನಿ. ದಿನಗಳು ಕಳೆದಂಗೆನೇನೆ ಇವು ಸಾಕ್ತಾರೆ. ಅವನು ಸಾಹುಕಾರನ ಮಗ ದುಡ್ಡಿರೋ ಕಾರಣಕ್ಕೆ ಚಿನ್ನದ ಚೈನ್ ಹಾಕಿ ಕಟ್ಟಾಕಿರ್ತಾನೆ ಯಾವ್ದನ್ನ, ನಾಯಿ ಮರಿ. ಈ ಬೆಕ್ ಮರಿನ ಇವನು ಬಡವ ಒಂದು ದಾರದಲ್ಲಿ ಹಗ್ಗ ಹಾಕಿ ಕಟ್ಟಾಕಿ ಸಾಕ್ತಾ ಇರ್ತಾನೆ. ಇವನೇನ್ ತಿಂತಾನ ಅದು ಇದ್ರ ಕೊಡ್ತಾನೆ, ಅವನೇನ್ ತಿಂತಾನ ಅದು ಅದಕ್ಕೆ ಕೊಡ್ತಾನೆ. ಕಾಲಕ್ರಮೇಣ ಇವರು ಬೆಳೀತಾರೆ, ಅವು ಬೆಳೀತವೆ. ಅದನ್ನ ನೋಡಿದ್ರೆ ಇದು ಬೆಕ್ ಮರಿ ಅಲ್ಲ, ಇದು ಹುಲಿ ಮರಿ, ಅದು ನಾಯಿ ಮರಿ ಅಲ್ಲ, ನರಿ ಮರಿ. ಸರಿ ಅಂದ್ಬಿಟ್ಟು ಕಾಲಕ್ರಮೇಣ ಇವಾಗ ಸಾಕಿರೋದನ್ನ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ. ಇದು ಇವನ ಹತ್ರ ಬೆಳೆದ್ಬಿಟ್ಟೈತೆ, ಅದು ಅವನ ಹತ್ರ ಬೆಳೆದ್ಬಿಟ್ಟೈತೆ. ಆಮೇಲೆ ಊರಲ್ಲಿರೋ ಜನ ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಬಡವನ್ ಮಗನ್ ನೋಡಿದ್ರೆ ವಿಪರೀತವಾದ ಭಕ್ತಿ, ಭಯ. ಇವನು ಸಾಹುಕಾರ ಮಗ ನೋಡಿ ಕೇರೆ ಮಾಡ್ತಾ ಇರ್ಲಿಲ್ಲ, ಅವ್ರ ಬಗ್ಗೆ ಏನು ಬಿಡು ಅಂತ. ಅವ್ನ ಮನೆ ಹತ್ರ ಹೋದ್ರೆ ಅವ್ನ ಮನೆ ಹತ್ರ ಕಲ್ಲುಗಳು ಬಿದ್ದಿರ್ತೈತೆ ಯಾವಾಗಲೂ. ಅಂದ್ರೆ ಹೋಗೋರು ಬರೋರೆಲ್ಲ ಕಲ್ಲು ಹಾಕ್ತಾ ಇದ್ರು. ಈ ನರಿ ನೋಡಿದ್ರೆ ನರಿ ಗೊತ್ತಲ್ಲ, ಹೋಗಿ ದೂರ್ಕೊಳೋದು ಈ ತರ. ಇಲ್ಲಿ ಇವನ್ ಮನೆ ಹತ್ರ ಬಂದ್ರೆ ಶಿಸ್ತಾಗಿ ಕೈ ಕಟ್ಕೊಂಡು ಹೋಗೋರು. ಏನ್ ಅರ್ಥ ಆಯ್ತು ನಿಮ್ಗೆ ಈ ಸ್ಟೋರಿನಲ್ಲಿ? ಇದು ಎಲ್ರಿಗೂ ಅನ್ವಯಿಸುತ್ತೆ. ಏನಂತಂದ್ರೆ, ನಾವು ಯಾರ ಜೊತೆ ಇದೀರಿ ಅನ್ನೋದ್ರ ಮೇಲೆ ನಿಮ್ಗೆ ಗೌರವ ಇರ್ತದೆ. ಅವನು ಒಂದು ಬೆಕ್ಮರಿ ಅಂತ ಸಾಕಿದ್ದು ಹುಲಿ ಆಗಿದ್ದ ಕಾರಣ ಅವ್ನು ಬಡವನಾದ್ರೂ ಅವ್ನು ಸಿಗ್ತಾ ಇರೋ ಗೌರವ ಏನು? ಇವನು ಸಾಹುಕಾರ, ಚಿನ್ನ ಚೈನ್ ಹಾಕಿ ಕಟ್ಟಾಕಿರೋದು ನರಿನ. ಅವ್ನ ನಾಯಿ ಅಂತ ತಂದ, ಅದು ಬೆಕ್ಕಿನ ಸ್ಟ್ರಾಂಗ್ ಅಂದ್ಬಿಟ್ಟು, ಬಟ್ ಅದ್ ನರಿ ಆಯ್ತು. ಬಟ್ ಅವ್ನ ಮನೆ ಮುಂದೆ ಕಲ್ಲಾಕ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ, ಚೇರ್ಸ್ಬಿಟ್ಟು. ಅರ್ಥ ಮಾಡ್ರಿ, ನಿನ್ನ ಹತ್ರ ಎಷ್ಟು ದುಡ್ಡೈತೆ ಅಂದ್ಬಿಟ್ಟು ನಿನ್ ಗೌರವ ಕೊಡಲ್ಲ. ನೀ ಯಾವ ವ್ಯಕ್ತಿ, ನೀನ್ ಏನ್ ಕೆಲಸ ಮಾಡ್ತಾ ಇದೀಯಾ ಅದ್ರ ಮೇಲೆ. ಇದ್ರಲ್ಲಿ ನೀವು ಒಂದ್ ಸಾರಾಂಶ ಅರ್ಥ ಮಾಡ್ಕೊಬೇಕು. ಎಷ್ಟು ದುಡ್ಡಿದ್ರೆ ಏನು, ಗೌರವ ಇಲ್ದಿದ್ರೆ ಹತ್ರ ಮರ್ಯಾದೆ ಬರಲ್ಲ. ಅರ್ಥ ಆಯ್ತಾ? ಇದನ್ನ ನಾನು ತಿಳ್ಕೊಂಡ್ಬಿಟ್ಟೆ. ಯಾಕೆ ಈ ಮಾತಂದ್ರೆ, ಒಂದಷ್ಟು ದಿನ ನೋಡ್ರಿ ನಾನು ಚೈನೇ ಹಾಕಿಲ್ಲ, ಎಲ್ಲಾದ್ರೂ ನನ್ ಗೌರವ ತಪ್ಪೋಯ್ತಾ? ಇದು ಬೇಕನ್ಬಿಟ್ಟೆ ನಾನು. ಇದು ನಾನು ಈ ಸ್ಟೋರಿ ನಾನು ಜನಕ್ಕೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ಗಮನಿಸ್ರಿ. ಬೇಕಾಗಿದ್ರೆ ಈ ನಡುವೆ ನಾನು ಚೈನೇ ಹಾಕಿಲ್ಲ. ನಾನು ನೋಡೋಣ, ಚೈನ್ ಮರ್ಯಾದಿನ ನನ್ಕ್ ಮರ್ಯಾದಿನ ಅಂತ. ಹಂಗೆ ಯಾವತ್ತೇ ಆಗ್ಲಿ ವ್ಯಕ್ತಿ ವ್ಯಕ್ತಿತ್ವನೇ ಗೆಲ್ಬೇಕು. ದುಡ್ಡು ಕಾಸು ಅನ್ನೋದು ಕ್ಷಣ ಮಾತ್ರ, ಅರ್ಥ ಆಯ್ತಾ? ಈ ಸ್ಟೋರಿ ಎಲ್ರ ಲೈಫಲ್ಲಿ ನಿಮ್ ಲೈಫಲ್ಲಿ ನಡೀತೈತಿ, ನಿಜನಾ? ದಯವಿಟ್ಟು ಬದುಕಿದ್ರೆ ಎರಡೇ ದಿನ ಆಗ್ಲಿ ಹುಲಿ ತರ ಬದುಕ್ಸೋಕೋಗ್ಬಿಡೋಣ. ಅಸ್ತೈತೆ ಅನ್ಬಿಟ್ಟು ಹೋಗಿ ಸತ್ತೋಗಿರೋ ಹೆಣ ತಿನ್ನೋದು ಬೇಡ, ಬೇಟೆ ಆಡಿನೇ ತಿನ್ಬೇಕು ಹುಲಿ, ನಿಜನಾ? ನರಿ ಏನ್ ಹೇಳ್ರಿ, ಸತ್ ಪ್ರಾಣಿನ ಕೊಲ್ತಿರೋ ತಿನ್ನೋದದು, ಅದು ಹೋಗಿ ಡೈರೆಕ್ಟ್ ಆಗಿ ಹೊಡೆಯಲ್ಲ. ಹಂಗೆ ನರಿ ತರ 2 ದಿನ ಗುಳ್ಳೆ ನರಿ ಆಟಗಳಾಡ್ಕೊಂಡು ಅವನ ಮೇಲೆ ಇವನ್ ಮೇಲೆ ಹೇಳ್ಕೊಂಡು ಬದುಕೋ ಬದಲು ಹುಲಿ ತರ ಫೇಸ್ ಟು ಫೇಸ್ ಸೋಲ್ತಿರೋ ಗೆಲ್ತಿರೋ ಅಣ್ಣ, ಎಲ್ರು ಸಾಯೋದೇ ಒಂದಿನ, ಹೌದಾ? ಇತಿಹಾಸದಲ್ಲಿ ಪುಟಗಳಲ್ಲಿ ಯಾರವ್ರೆ ಅವರೆಲ್ಲಾನು ವೀರಮರಣ ಹೊಂದಿರೋರ್ಗೆ ಇವತ್ತು ನಾವು ಪೂಜೆ ಮಾಡ್ತೀವಿ, ಹೌದಾ? ಆ ಕಾರಣಕ್ಕ ಬದುಕ್ರೆ ಹುಲಿ ತರಾನೇ ಬದುಕೋಣ, ನರಿ ತರ 1000 ವರ್ಷ ಬದುಕೋ ಬದಲು ಹುಲಿ ತರ 1 ವರ್ಷನೇ ಬದುಕೋಣ ಬಿಡ್ರಿ. ಯೂತ್ಸ್ ದಯವಿಟ್ಟು ನಾನು ಈ ಸ್ಟೋರಿ ಯಾಕೆ ನಿಮ್ಗೆ ಹೇಳ್ದೆ ಅಂತಂದ್ರೆ, ನಮ್ಮ ಜೀವನ ನಮ್ಮ ಕೈಯಲ್ಲೇ ಐತೆ. ನಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅನ್ನೋದಕ್ಕೆ ಇದೇ ಉದಾಹರಣೆ. ಅವರು ತಗೊಂಡೋಗಿದ್ದು ಏನಂತ ಅಲ್ಲಿ ರಿಸಲ್ಟ್ ಬಂದಿದ್ದೇನೋ ಅರ್ಥ ಮಾಡ್ರಿ. ಆ ಕಾರಣಕ್ಕ ಯಾರನ್ನೂ ಒಂದೇ ಸಲ ಮಕ ನೋಡ್ಬಿಟ್ಟು ಇವನ್ ಇಷ್ಟೇ ಇವಳು ಇಷ್ಟೇ ಅಂತ ತಿಳ್ಕೊಂಬೇಡ್ರಿ. ಒಂದೆರಡು ದಿನ ಅವ್ರ ಜೊತೆ ಇದ್ ನೋಡ್ರಿ, ಅವರು ಏನಂತೀರ ಗೊತ್ತಾಗುತ್ತೆ ನಿಮ್ಗೆ. ಅನ್ನ ಮಾಡ್ತೀರಿ, ಹಳೆ ಕಾಲದಲ್ಲಿ ಗಾದೆ ಐತೆ, ಒಂದಿನ ಒಬ್ರ ಜೊತೆ ಪಳಗಿದ್ರೆ ಒಂದ್ ಅವರ್ ಪಳಗಿದ್ರೆ ಸಾಕಲ್ಲ, ಅವನು ಯೋಗ್ಯತೆ ಗೊತ್ತಾಗುತ್ತೆ. ಅನ್ನ ಮಾಡ್ತೀರಿ, ಎಲ್ಲ ಅಗಳನ್ನು ಎತ್ತಿ ಎತ್ತಿ ಇಸ್ಕಿ ನೋಡಲ್ಲ, ಒಂದೇ ಅಗಳು ಎತ್ಕೊಳೋದು, ಬೆಂದಾಯ್ತಾ ಬೆಂದಿಲ್ಲ, ಓಲ್ ಬೌಲಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಕರೆಕ್ಟಾಗಿ ಒಂದೇ ಕೊಡ್ತೈತಿ ರಿಸಲ್ಟ್ ಅದಕ್ಕೆ, ಅಲ್ವಾ? ಆ ಕಾರಣಕ್ಕ ನಮ್ಮ ನಡವಳಿಕೆ, ನಾವು ಮಾತಾಡೋ ಮಾತು ಇರ್ಬೋದು, ಇದು ಎಲ್ಲ ಹೆಂಗಿರ್ಬೇಕು ಅಂತಂದ್ರೆ ಪಾರದರ್ಶಕವಾಗಿರ್ಬೇಕು, ಯಾರು ಶಾಶ್ವತ ಇಲ್ಲ. ಆಮೇಲೆ ಉಪ್ಪು ಖಾರ ತಿನ್ನೋ ಮನುಷ್ಯ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದಿರ್ತೈತೆ. ಕೆಲವೊಬ್ರು ತಪ್ಪುನು ಮಾಡ್ತಾರೆ. ತಪ್ಪು ಮಾಡಿದಾಗ ಚುಚ್ಚಿ ಎತ್ತಿ ತೋರ್ಸೋನಲ್ಲ ಸ್ನೇಹಿತ, ಹಿತೈಷಿ. ತಪ್ಪು ಮಾಡಿರೋದ್ನ ಅವನಿಗೆ ಹೇಳಿ, ಇದು ಈ ತಪ್ಪು ನೀನ್ ಮಾಡಿದ್ಯಾ, ಈ ನೆಕ್ಸ್ಟ್ ಇದು ಮಾಡಬೇಡ ಅಂತ ಹೇಳ್ತಾನೆ ನೋಡು ಅವನು. ಆ ಕಾರಣಕ್ಕೆ ನನ್ನ ಕೆಲವರೆಲ್ಲ ಏನ್ ಫೋಕಸ್ ಮಾಡಿ CC ಕ್ಯಾಮ್ರಾಗಳಂತ ಹೆಸರಿಟ್ಟಿದ್ದೀನಲ್ಲ ನಾನು ಯಾವತ್ತೂ ಅವ್ರಿಗೆ ಥ್ಯಾಂಕ್ಫುಲ್ ಅಂತ ಹೇಳ್ತೀನಿ. ಯಾಕಂತಂದ್ರೆ ಅಂಥವ್ರು ನಮ್ ಫೋಕಸ್ ಮಾಡ್ತಾರೆ ಅಂದ್ಬಿಟ್ಟು ನಾನು ನಿದ್ದೆ ಹೋಗಲ್ಲ, ನಾನು ಯಾವಾಗ ಎಚ್ಚರಿಕೆಯಿಂದನೇ ಇರ್ತೀನಿ. ಆ ಕಾರಣಕ್ಕೆ ನಿಮ್ಮ ಲೈಫ್ನ ನೀವೇ ಬ್ಯೂಟಿಫುಲ್ ಆಗಿ ಹೆಂಗ್ ಬೇಕೋ ಹಂಗ್ ಬರ್ಕೊಬೋದು ನೀವು. ಬಟ್ ನಿಮ್ಮ ಖಾಲಿ ಬೋರ್ಡ್ನ ಇನ್ನೊಬ್ಬನ ಬರೆಯಕ್ ಬಿಡ್ಬೇಡ್ರಿ. ರೆಡ್ ಮಾರ್ಕೋ ಬ್ಲ್ಯಾಕ್ ಮಾರ್ಕ್ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ ನಿಮ್ಗೆ. ಅರ್ಥ ಮಾಡ್ರಿ, ನಿಮ್ಮ ವ್ಯಕ್ತಿತ್ವನ ಇನ್ನೊಬ್ಬನ ವಿಮರ್ಶನೆ ಮಾಡೋಷ್ಟು ಬಿಟ್ಕೊಂಬೇಡ್ರಿ. ಲೂಪ್ ಹೋಲ್ಸ್ ನ ಜೊತೆಲಿ ಇರೋರ ಹತ್ರ ಬಿಟ್ಕೊಂಬೇಡ್ರಿ ದಯವಿಟ್ಟು. ಒಂದೆಲ್ಲ ಒಂದಿನ ಅದೇ ಮುಳುವಾಗೋದು. ಚೆನ್ನಾಗಿದ್ದವಾಗ ಸೆಲ್ಫಿ ಇರುತ್ತೆ, ಅದು ಒಂದು ದಿನ ಅದೇ ದೊಡ್ಡ ಇದಾಗ್ಬಿಡುತ್ತೆ. ಏನಂತೀರಾ, ಆಧಾರ, ನಿಮ್ಮ ವ್ಯಕ್ತಿತ್ವನ ತೋರ್ಸಕ್ ಆಧಾರ ಆಗೋಗುತ್ತೆ ಅದು. ನಿಮ್ ಓಲು ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರೋದು ಒಂದೇ ಒಂದು ಫೋಟೋನಲ್ಲಿ ಅಲ್ಸ್ಬಿಡ್ತಾರೆ, ಒಂದೇ ಒಂದು ಆಡಿಯೋನಲ್ಲಿ ಅಲ್ಸ್ಬಿಡ್ತಾರೆ. ಅಣ್ಣ, ಇವತ್ತವರೆಗೂ ಬಿಗ್ ಬಾಸ್ ಇಂದ ಕಲ್ತಿದ್ ನಾನು ಒಂದೇನಂದ್ರೆ, ಇದರಿಂದ ದೂರ ಇರೋದು, ಇದರಿಂದ ದೂರ ಇರೋದು. ಇದು ಇಂಪಾರ್ಟೆಂಟ್ ಕಾಲ್ಸು ನಮ್ಮ ಮನೆಯವ್ರದ್ದು ಮಾತ್ರನೇ, ಅದು ನಾನು ಬೇಕಾಗಿರೋ ಸೇವ್ ಮಾಡಿರೋದು ಮಾತ್ರನೇ ನಾನು ಎತ್ತೋದು.